Sorry, SSB Rajasthan versus Aniket Patil Baramati. Next match SSB Rajasthan versus Aniket Patil Baramati.
ಈ ಸ್ಪರ್ಧೆಯ ಆರಂಭದ ಅವಧಿಯಲ್ಲಿ ದಾದಾ ಸಾವತ್ ಒಳಭಾಗದಲ್ಲಿ ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿಯ ವಿರುದ್ಧವಾಗಿ ಚಿದಾನಂದ ಸ್ಮೃತಿ ಅಭಿಮಾನಿ ಬಳಗ ಒಳಭಾಗದಲ್ಲಿರುವಂತಹ ತಂಡವಾಗಿದೆ. ಎರಡು ಪ್ರಬಲ ತಂಡಗಳು ಪ್ರಸ್ತುತ ಒಳಭಾಗದಲ್ಲಿ ಹೋರಾಟದಲ್ಲಿದೆ. ಭರತಾಕ್ರಮಣದಲ್ಲಿ ಪ್ರಮುಖ ತಂಡದ ಅಂಕಣದಿಂದ ಅಂಕ ತರುವಲ್ಲಿ ಭರತನ ಆಕ್ರಮಣ ಯಶಸ್ವಿಯಾಗಿದೆ. ಮೊದಲ ಅಂಕ ಚಿದಾನಂದ ಸ್ಮೃತಿ ಅಭಿಮಾನಿ ಬಳಗದ ಖಾತೆಯಲ್ಲಿ ಜಮೆಯಾಗ್ತಾ ಇದೆ.
ಯಾರಿಗೆ? ಏ ರಂಡಿ ಮಕ್ಕಳ, ನಾನು ಕಿಟ್ಕಿಟಿನೋ.
ಸಮರ್ಥವಾದ ಎರಡು ತಂಡಗಳ ಶ್ರೇಷ್ಠ ಪ್ರದರ್ಶನವನ್ನ ಕೆಳಭಾಗದಲ್ಲಿ ಕಾಣಬಹುದಾಗಿದೆ. ಅತಿ ನಿರೀಕ್ಷೆಯನ್ನು ಉಳಿಸಿಕೊಂಡಿರುವಂತಹ ಹೆಜ್ಜೆಯಲ್ಲಿ ಪರಿಣಾಮಕಾರಿ ಸ್ಪರ್ಧೆಯ ಹೋರಾಟಗಳನ್ನ ಒಳಭಾಗದಲ್ಲಿ ಕಾಣಬಹುದಾಗಿದೆ. 1-1 ಸಮಬಲದಲ್ಲಿ ಕದನವಿದೆ. ವೀರೇಂದ್ರ ಮಳ್ಳಿ ಒಳಭಾಗದಲ್ಲಿ ದಾಳಿ ತನ್ನ ಪ್ರಯತ್ನವನ್ನು ಮಾಡಿದ್ರು. ಪ್ರಸ್ತುತ 2-1ರಲ್ಲಿ ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿ ಮುನ್ನಡೆ 1 ಅಂಕದಲ್ಲಿದೆ. ಮೊದಲ ಅವಧಿಯ ವೇಳೆಯಲ್ಲಿ ಅತ್ಯಂತ ಪ್ರಬಲ ಎರಡು ತಂಡಗಳು ಪರಸ್ಪರ ಸೆಣಸಾಟದಲ್ಲಿವೆ. ಅಂಡ್ ಭಾರತ್ 2 ಪಾಯಿಂಟ್ಸ್ ಯಶಸ್ವಿಯಾದ ಕಮ್ಬ್ಯಾಕ್ ಅಲ್ಲಿ 3-2 ಮಲ್ಟಿಪಲ್ ಪಾಯಿಂಟ್ ಬರ್ತಾ ಇದೆ. ಅನುಭವದ ಆಟಗಾರರಲ್ಲಿ ಕೂಡ ಒಳಭಾಗದಲ್ಲಿ ರೋಹನ್ क्या कमाल पॉइंट भेजना चाहते थे, लेकिन बिना पॉइंट के साथ वापस लौटे हैं बाहर. 4-2ರಲ್ಲಿ 2 ಅಂಕಗಳ ಅಂತರದಲ್ಲಿ ರತನ ದಾಳಿಯಲ್ಲಿರುವಂತಹ ಆಟಗಾರ ಮೂಲತಃ ಹಾಸನದ ರತನ್ನಾಗಿ ಜೂನಿಯರ್ ರತನ್ ದಾಳಿಯಲ್ಲಿ ಲೆಫ್ಟ್ ರೈಟ್ ಕರ್ನಾಟಕ ಇಂಟರ್ನ್ಯಾಷನಲ್ ಆಡಿರುವಂತಹ ಅನುಭವವಿದೆ. ಅತ್ಯಂತ ಚುರುಕಿನ ಪಾದಚಲನೆಗಳ ಜೊತೆಗೆ ಪ್ರತಿ ಅವಧಿಯಲ್ಲಿಯೂ ಕೂಡ ಅತ್ಯಂತ ಪ್ರಬಲವಾದ ಆಟಗಾರಗಳಿಗೆ ಸವಾಲೊಡ್ಡಬಲ್ಲರು. ಕರ್ನಾಟಕ ವರ್ಸಸ್ ಮಹಾರಾಷ್ಟ್ರ.
ಗಳಿಕೆ ಪರ್ಫೆಕ್ಟ್ ಆಗಿರುವಂತಹ ಡಿಸಿಷನ್ ಬರ್ತಾ ಇದೆ. ಅಲ್ಲಿ ತೀರ್ಪುಗಾರರ ಕಣ್ಣುಗಳು ಬಹಳ ಸೂಕ್ಷ್ಮವಾಗಿ ಎಲ್ಲವನ್ನು ಗಮನಿಸ್ತಾ ಇದೆ. ದಾಳಿ 4-3ರಲ್ಲಿ ಚೈತನ್ಯನ ಆಕ್ರಮಣ. ಪ್ರಮುಖ ದಾಳಿಗಾರರಿಗೆ ವಿಶ್ರಾಂತಿ ನೀಡಿ ಚೈತನ್ಯ ಆಕ್ರಮಣದಲ್ಲಿ
ಎಕ್ಸ್ಟ್ರಾ ಪ್ಲೇಯರ್ ತೆಗೆದುಕೊಳ್ಬೇಕು.
ಬೋನಸ್ ಆಫ್ ಆಗಿದೆ. ಅಂಕವನ್ನು ಗಳಿಸಿಕೊಳ್ಳಲೇಬೇಕಾದಂತಹ ಒತ್ತಡದ ಸ್ಥಿತಿಯಲ್ಲಿರುವಂತೆ 4-3, 1 ಅಂಕದ ಅಂತರವನ್ನ ಈ ಪಂದ್ಯದಲ್ಲಿ ಉಳಿಸಿಕೊಳ್ಳುತ್ತಾ ಇದೆ. ಲಕ್ಷ್ಮೀ ಅಭಿಮಾನಿ ಬಳಗ ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿಯ ಪರವಾಗಿ ದಾದಾ ಸಾವ್ ಆ ತಂಡದ ಪ್ರಮುಖ ಆಟಗಾರ. ಹೊರಭಾಗದಲ್ಲಿರುವಂತಹ ತಂಡದ ಜವಾಬ್ದಾರಿಯನ್ನು ಕೋಚ್ ಆಗಿ ಆಟಗಾರ ಮಲ್ಲಿಕಾರ್ಜುನ ಕಾಂಬಿನೇಷನ್ಗೆ ಸಾಥ್ ಸಿಕ್ಕಿದೆ. ಪರಿಣಾಮ ಪಂದ್ಯದಲ್ಲಿ 5-3ರಲ್ಲಿ ಅಂತರ 2ರಲ್ಲಿ ಮುನ್ನಡೆಯ ಆಧಾರದಲ್ಲಿ ರಥನ್ ದಾಳಿಯಲ್ಲಿ ಎಂತ ದಾಳಿ, ಕಿಕ್ ಮೂಲಕ ಅಂಕ ಬರ್ತಾ ಇದೆ. 6-3, ಅಂತರ 3ರಲ್ಲಿ ಮುನ್ನಡೆಯ ಅವಧಿಯನ್ನು ಮುಂದುವರಿಸಿಕೊಳ್ಳುತ್ತ ಭೂಪೇಂದ್ರ ಮಳ್ಳಿ ದಾಳಿಯಲ್ಲಿರುವಂತಹ ಆಟಗಾರ ಮೂಲತಃ ಮಹಾರಾಷ್ಟ್ರದ ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿ ತಂಡದ ಪ್ರಮುಖ ಆಟಗಾರನಾಗಿ ಪ್ರಮುಖ ಎರಡು ತಂಡಗಳು ಪರಸ್ಪರ ಸೆಣಸಾಟವನ್ನು ಮುಂದುವರಿಸಿಕೊಂಡಿರುವಂತಹ ಅವಧಿ ಆಟದಲ್ಲಿ ಗುರುತಿಸಿಕೊಳ್ಳಬಲ್ಲ ಹೆಜ್ಜೆಯ ಪೂರ್ಣ ಯೋಚನೆ. ಅಂಡ್ ಅಗೈನ್ ಪಾಯಿಂಟ್, ಅಂತರ ಕಡಿಮೆ ಆಗಿದೆ. 6-4 ಭರತ ದಾಳಿಯಲ್ಲಿ ಕ್ಷಿಪ್ರಗತಿಯಲ್ಲಿ ಕಾರ್ಯಾಚರಣೆಯನ್ನು ಮುಂದುವರಿಸಿಕೊಂಡಿರುವಂತಹ ಭರತ ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಒತ್ತಡವಿದೆ. AINAPUR ಕಬಡ್ಡಿ ವೈಭವದಲ್ಲಿ ಗೆಲ್ಲಲೇಬೇಕಾದ ಒತ್ತಡಗಳ ಮೂಲಕ ಪಂದ್ಯ ಮುಂದುವರಿತಾ ಇದೆ. ಪ್ರತಿ ಪ್ರೇಕ್ಷಕರನ್ನ ಸೆಳೆಯಬಲ್ಲಂತ ಪಂದ್ಯವಾಗಿದೆ.
ರವ್ಯಾಗ ಅಲ್ಲಿ ನೋಡು ಕೊಡ ಬಂದದಿ. ಏ ನಾನು ಬೇಕಲ್ಲ.
ಪ್ರತಿಕೂಲತೆಗಳ ಪರಿಣಾಮಗಳಲ್ಲಿ ಶ್ರೇಷ್ಠವಾದ ಕಬಡ್ಡಿಯ ಅನುಭವಗಳನ್ನ ಒಳ ಅಂಕಣದಲ್ಲಿ ನಾವುಗಳು ಕಾಣ್ತಾ ಇದ್ದೇವೆ. 6ರ ಡಿಫೆನ್ಸ್ ಬೋನಸ್ ಅಂತ ಪರ್ಫೆಕ್ಟ್. ಡಿಫೆಂಡರ್ಗಳನ್ನು ವಂಚಿಸಿ ಅಂಕ 6-6ರ ಸಮಬಲದಲ್ಲಿ ಪಂದ್ಯ ಚೌಕಿ ಬರಾಬರ್ ಮ್ಯಾಚ್ ಅಭಿ. 6-6ರಲ್ಲಿ ಕದನ. ರಥನ ದಾಳಿಯಲ್ಲಿ ರಥನ ಆಕ್ರಮಣ. 9-6 9.
ಏ ಕೊಯ್ ಕೊಯ್ ಅದ ಒಂದು ರಂಡಿ ಮಗನೇ. ಹೋಗಿ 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 ಲೇ. ತಕೋ ತಕೋ ಮೆಂಗ್.
ರಾಕೇಶ್,
ಅಣ್ಣ ಬಾಟ್ಲಿ ಹೋಗಿ ಬೇಡ್ರ, ಮತ್ತೆ ತುಂಬಾಕ್ ಹೋಗ್ಬೇಡ, ಮತ್ತೆ ಕೊಡಾಕ ಬರ್ತಾರ.
ಏ ರೆಫ್ರಿ ಏನ್ರಿ ಮಾಡ್ತೀರ ರೀ?
ರಜಾನಿ ಕಾರ್ಡ್ ಕೊಡು, ಕ್ಯಾಪ್ಟನ್ ಕರ್ಸಿ ಕಾರ್ಡ್ ಕೊಡು, ಕೊಡು ಕೊಡು ಇವಾಗ ಕರ್ಮಟ. ಅವ್ರ್ಯಾರು ಕೋಚ್ ಏನ್ ಅನ್ಕೊಂಡಾರ? ಇದನ್ನ ಟೋರ್ನಮೆಂಟ್ ಅನ್ಕೊಂಡಾರ, ಏನ್ ಅನ್ಕೊಂಡಾರ? 9-6 in favor of Chidananda Savadi ಅಭಿಮಾನಿ ಬಳಗ ಮುನ್ನಡೆಯಲ್ಲಿದೆ. 9-6ರಲ್ಲಿ 3 ಅಂಕಗಳ ಅಂತರದಲ್ಲಿ ವೀರೇಂದ್ರ ಮಂಡಳಿ. ಪವರ್ ಮಂಡ್ಲಿ ಆಂಕಲ್ ಹೋಲ್ಡ್ ಬಂದಿದೆ ಅಂತಿಮವಾಗಿ. 10-6, 10-6ರಲ್ಲಿ ಅಂತರ 4ರಲ್ಲಿ ಮುನ್ನಡೆ ಅಂತರ. ಕಳೆದ ದಾಳಿಯಲ್ಲಿ ಬೋನಸ್ ಬಸ್ತಿ ಸೂಪರ್ ರೈಡ್ ಮಾಡಿದೆ ರತನ. ಸೂಪರ್ ಟ್ಯಾಕಲ್ is on ಆಗಿದೆ ಕದನದಲ್ಲಿ. ವೇಗವನ್ನು ಅಳವಡಿಸಿಕೊಳ್ಳಬಲ್ಲ ಅತ್ಯಂತ ಪ್ರಬುದ್ಧ ಆಟಗಾರ ರತನ್. ದಾಳಿ ಮುಂದುವರಿತಾ ಇದೆ. ಕ್ಷಿಪ್ರಗತಿಯ ಕಾರ್ಯಾಚರಣೆಯ ಮೂಲಕವಾಗಿ ಒಳಭಾಗದಲ್ಲಿ ಅಂಕವಿಲ್ಲದೆ ವಾಪಸ್ಸಾದರೆ ಮಹಾರಾಷ್ಟ್ರದ ಜೂನಿಯರ್ ಆಟಗಾರ ರೋಹನ್. ಒಳಭಾಗದಲ್ಲಿ ದಾಳಿಗೆ ಆಕ್ರಮಣಕಾರಿ ಮನೋಭಾವಗಳನ್ನು ಹೊಂದಿರುವಂತಹ ಜೂನಿಯರ್ ಆಟಗಾರ.
ಏ ಸಾಗ್ರಿ ಏಡಿಯಾ.
ಪ್ರತಿದಾಳಿಯ ಸಮರ್ಪಕ ಹೆಜ್ಜೆ ಯಾವ ಹಂತಗಳವರೆಗೆ ತಲುಪಲಿದೆ ಈ ಸ್ಪರ್ಧೆಯ ಶ್ರೇಷ್ಠತೆ? ಅಂಕವಿಲ್ಲದ ಮರಳು ವೇಳೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಭರಚಂಡಿ ದಾಳಿಯಲ್ಲಿ ಸೂಪರ್ ಟ್ಯಾಕಲ್ನ ಲಾಭವನ್ನು ಪಡೆದುಕೊಳ್ಳುವ ಹೆಜ್ಜೆಯಲ್ಲಿ ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿ ಆದರೆ ಅಂಕ ತರುವ ವಿಶ್ವಾಸದಲ್ಲಿ ಭರತ ದಾಳಿಯಲ್ಲಿ 10-6. AINAPUR KABADDI ವೈಭವದಲ್ಲಿ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿರತಕ್ಕಂಥ ಪ್ರೇಕ್ಷಕ ವರ್ಗ ನೋಡಿ, ಗ್ಯಾಲರಿಯಲ್ಲಿ ಬಹಳಷ್ಟು ಜಾಗ ಖಾಲಿ ಇದೆ. ದಯವಿಟ್ಟು ತಾವೆಲ್ಲರೂ ಕೂಡ ಗ್ಯಾಲರಿಗೆ ತೆರಳಿ. ಟಚ್ ಪಾಯಿಂಟ್ ಅನ್ನು ಗಳಿಸಿಕೊಳ್ಳುವ ಮೂಲಕ ಪ್ರತಿ ಸಮಯದಲ್ಲಿ ಕೂಡ ಜಾಣ್ಮೆ ಬೇಕಾಗಿದೆ. 11-6ರಲ್ಲಿ ದಾದಾ ಸಾವು ದಾಳಿಯಲ್ಲಿ ಸಾವಂತ್ ಆಟ ಮುಂದುವರಿತಾ ಇದೆ. ಕೆಚ್ಚದೆಯ ಪ್ರದರ್ಶನವನ್ನ ಕಾಯ್ದಿರಿಸಿಕೊಳ್ಳುವ ಹೆಮ್ಮೆ ಹೆಜ್ಜೆಯಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವಂತಹ ವಿಶ್ವಾಸದ ಹೆಜ್ಜೆಯಲ್ಲಿ ಕವರ್ ವಿಭಾಗದಲ್ಲಿ ಪುನಃ ಸೋಮು. ಲೆಫ್ಟ್ ಕವರ್ನಲ್ಲಿ ಪುನಃ ಕಾಣಬಹುದಾಗಿದೆ. ರೈಟ್ ಕವರ್ನಲ್ಲಿ ಸೋಮು. ಇಲ್ಲಿ ಪಂದ್ಯ ಟೈಮ್ ಔಟ್. ಗ್ಯಾಲರಿಯಲ್ಲಿ ಬಹಳಷ್ಟು ಜಾಗ ಖಾಲಿ ಇದೆ. ದಯವಿಟ್ಟು ಅಲ್ಲಿ ನಿಂತಹ ಎಲ್ಲ ಪ್ರೇಕ್ಷಕರು ಗ್ಯಾಲರಿಗೆ ಹೋಗಿ ಹೋಗಿ ಹೋಗಿ.
ಅಲ್ಲಿಂದವರೆಲ್ಲ ಅಲ್ಲಿಂದವ್ರು ದಯಮಾಡಿ ಗ್ಯಾಲರಿ ಮ್ಯಾಗ ಬರ್ರಿ.
11-8ರಲ್ಲಿ
ಗ್ಯಾಲರಿ ಬರ್ರಿ, ದಯಮಾಡಿ ಗ್ಯಾಲರಿಗೆ ಬರ್ರಿ ಎಲ್ಲರೂ.
And all I thought
ಮ್ಯಾಗ ಬರ್ರಿ ಈ ಕಡೆ.
Do or die.
ಅಣ್ಣ, ಗ್ಯಾಲರಿಗೆ ಅವ್ರು ಕಾಣಂಗಿಲ್ಲ ದಯಮಾಡಿ ಇಲ್ಲಿ ಸರ್ ಎಲ್ಲರೂ ಗ್ಯಾಲರಿಗೆ ಹೋಗ್ರಿ. ಫುಲ್ ಆದ್ರೆ ಅಡ್ಜಸ್ಟ್ ಆಗಿ ಕೂಡ್ ಬರ್ರಿ. ಬರ್ರಿ, ದಯಮಾಡಿ ಹೇಳ್ತೀವಿ ನಾವು ರಿಕ್ವೆಸ್ಟ್. ಅಲ್ಲಿ ಕಾಣಂಗಿಲ್ಲ, ಗ್ಯಾಲರಿಗೆ ಹೋಗ್ರಿ. ಇದೀಗ ತಾನೇ ಚುನಾವಣೆಯ ಚಾಣಕ್ಯರು ಅಂತ ಕರಿತಕ್ಕಂಥ ಶಿವಕುಮಾರ್ ಸೋದಿ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನು ಕೂಡ ನಮ್ಮ ಅಭಿಮಾನಿ ಬಳಗದ ವತಿಯಿಂದ ಆದರದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಚೇತನ್, ಲೈನ್ ಅಂಪೈರ್ ಚೇತನ್, ಇವನು ಕುರ್ಚಿ ಈ ಕಡೆ.
ಎಸ್ ಕಣದಲ್ಲಿ 11-9ರಲ್ಲಿ ಹೋರಾಟವಿದೆ. ಬೇಡ.
ಅದರ ಜೊತೆಗೆ ನಮ್ಮ ಲಕ್ಷ್ಮಣ್ ಸೋದಿ ಸಾಹುಕಾರರ ಆಪ್ತರಾಗಿರ್ತಕ್ಕಂಥ ವಿನಾಯಕನ ಬಾಗ್ಲಿಯವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ.
ಸ್ಪರ್ಧೆಯ ಅಂಕಣದಲ್ಲಿ ನಮ್ಮೊಂದಿಗೆ ಅತಿಥಿ ಅಭ್ಯಾಗತರುಗಳು ಅನೇಕ ಮಂದಿ ನಮ್ಮ ಜೊತೆಗಿದ್ದಾರೆ. ಕಾರ್ಯಕ್ರಮವನ್ನ ನಿರಂತರವಾಗಿ ನಮ್ಮ ಚಿದಾನಂದ ಸಮಿತಿಯವರು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಕಬಡ್ಡಿಯ ಮೇಲೆ ಅಪಾರ ಪ್ರೀತಿಯ ಜೊತೆಗೆ ಈ ಕಾರ್ಯಕ್ರಮದ ಆಯೋಜನೆಯ ಬಂಧುಗಳ ಜೊತೆಗೆ ನಿರಂತರವಾದಂತಹ ಪ್ರೀತಿಯನ್ನು ತೋರ್ಪಡಿಸುವಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಸೊ ಬಂಧುಗಳೇ, ಈ ಸ್ಪರ್ಧೆಯಲ್ಲಿ 4 ಅಂಕಗಳನ್ನ ಯಾವ ದಾಳಿಗಾರ ತರ್ತಾರೆ ಅವರಿಗೆ ಅಕ್ಷಯ್ ಅಲ್ಬಾಲ್ ಅವರಿಂದ 2000ಗಳ ಘೋಷಣೆ ಆಗಿದೆ. 11-9, 11-9ರಲ್ಲಿ do or ನಲ್ಲಿ ಚೇತನ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿರುತ್ತೆ. ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿಯ ಒಳಭಾಗದಲ್ಲಿ ಏನಾಗಲಿದೆ ಪಂದ್ಯ? ಅಂತಿಮ ನಿಮಿಷ ಸೋಲು ಟ್ಯಾಕಲ್ಗೆ ಪ್ರಯತ್ನ ಕವರ್ನಿಂದ. 12-9.
ಇದೀಗ ತಾನೇ ಮೋಳೆ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮ ಲಕ್ಷ್ಮಣ್ ಸೋದಿ ಸಾಹುಕಾರ ಆಪ್ತರಾಗಿರ್ತಕ್ಕಂಥ ಅವರು ಕೂಡ ವೇದಿಕೆಗೆ ಬರ್ಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಮೋಳೆ ಗ್ರಾಮದ ಹಿರಿಯರು ನಮ್ಮ ಚಿದಾನಂದ ಸೋದಿ ಸಾಹುಕಾರರ ಮಾರ್ಗದರ್ಶಕರು ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ದಯಮಾಡಿ ತಾವು ಕೂಡ ವೇದಿಕೆ ಮೇಲೆ ಬರಬೇಕು.
ಯಾರಪ್ಪ ಥರ್ಡ್ ರೈಡ್ ಅಲ್ಲಿ?
ಎಸ್, ಥರ್ಡ್
ಥರ್ಡ್ ರೈಡ್ ಯಾರಪ್ಪ ಅಲ್ಲಿ?
Do or die, do or die. And is do or die. Omkar ಗದೆ ದಾಳಿಯಲ್ಲಿರುವಂತಹ ಆಟಗಾರ, ಪೂರ್ಣ ಪ್ರಮಾಣದಲ್ಲಿರುವಂತಹ ಅತ್ಯಂತ ಶ್ರೇಷ್ಠ ಎರಡು ತಂಡಗಳು, ಪ್ರಬಲವಾದ ಹೋರಾಟ. ತಪ್ಪ ವರ್ತನೆಯಾಗಿದೆ. And of course 12-11, 12-11ರಲ್ಲಿ ಕದನ, ಒಂದೇ ಒಂದು ಅಂಕದ ಅಂತರ. 11 पर मैच एक अंकों के अंतर पर है लक्ष्मण सवदी टीम.
ಮ್ಯಾಚ್ ಫುಲ್ ಇದನ್ನ ಐತಿಪ್ಪ. ಕರೆ ಗೆಲ್ಲಾರಿ ಇವ್ರ. 8,000 ಬಂದ ತಿಂಗಳ.
12-11ರಲ್ಲಿ ಕದನ. ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿ ಅಂಕಣದಲ್ಲಿ ಭರತ ದಾಳಿಯಲ್ಲಿ ಒಂದೇ ಒಂದು ಅಂಕದ ಅಂತರವಿದೆ. ಪಂದ್ಯದಲ್ಲಿ ಯಾವುದೇ ಸ್ಥಿತಿಯಲ್ಲೂ ಕೂಡ ಏನು ಆಗಬಹುದು, ಎಲ್ಲವೂ ಕೂಡ ಕಬಡ್ಡಿಯಲ್ಲಿ ಸಾಧ್ಯವಿದೆ. ಕಳೆದ ಒಂದಷ್ಟು ನಿರಾಸೆಯ ಏಕಮುಖ ಪಂದ್ಯಗಳನ್ನು ನೋಡಿದಂತ ಪ್ರೇಕ್ಷಕರಿಗೆ ಇಲ್ಲಿ ಪೈಸಾ ವಸೂಲ್ನ ಹೋರಾಟ ಸಿಗ್ತಾ ಇದೆ. ಗ್ಯಾಲರಿ ತುಂಬಿ ತುಳುಕುತ್ತಿರುವಂತಹ ಪಂದ್ಯ. ಐನಾಪುರ ಕಬಡ್ಡಿ ವೈಭವದಲ್ಲಿ ಮತ್ತೆ ಓಂಕಾರ್ ಕಡೆ ಬಾರಾಮತಿ ಸ್ಪೋರ್ಟ್ಸ್ ಕ್ಲಬ್ ಅಕಾಡೆಮಿಯ ಪರವಾಗಿ ನಿರಂತರವಾದ ಸ್ಪರ್ಧೆಯ ವಿಸ್ತೃತ ಅವಧಿ, ಒಂದು ಅಂಕದ ಅಂತರ.
ಅದಾರ ಕರೆ ಯಾರಿಗೆ ಹತ್ತ ಗೊತ್ತ?
ಪ್ರತಿದಾಳಿಗಳ ಪರಿಪೂರ್ಣತೆಗಳ ಮೂಲಕವಾಗಿ ಗುರುತಿಸಿಕೊಳ್ಳಬಲ್ಲ ಆಟಗಾರ ಭರತ ದಾಳಿಯಲ್ಲಿ.
ಸುಮ್ಮನೆ ಬಿಡಿತಾನ. ಪರದೀಪ್ ಕೈ ಹಚ್ಕೊಲ್ಲ. ಒಂದ್ ತಿರುಗದ ಅವ್ನ ಬಡ್ಡ ಕುಂತ ಕಾಸ್ನ ಅದು ಹೋಗ್ಬಿಟ್ಟು. ಹಾಗೆ ಮಗ
ಸಮಯೋಚಿತವಾದ ಹೆಜ್ಜೆಯಲ್ಲಿ ತಂಡ ಎದುರಾಳಿಗೆ ಪ್ರತಿ ಅವಧಿಯಲ್ಲಿಯೂ ಕೂಡ 12. Do or die. 12 Ratan Hassan ದಾಳಿಯಲ್ಲಿರುವಂತಹ ಆಟಗಾರ, ಅತಿಥಿ ಆಟಗಾರನಾಗಿ ಒಳಭಾಗದಲ್ಲಿ ದಾಳಿ, ರತನ ಬಂಧನ. 12-8, 12ರ ಸಮಬಲಕ್ಕೆ ಮರಳಿದ ಪಂದ್ಯ.
ಶಶಾ ಬಂದ. ರೈಡ್ ಇವನ ಕಳ್ಸುದು ಚಲೋ ಶಶಾನ. ಶಶಾನ ಚಲೋ ಒಂದ್ ಯಾಕಲೆ ರೈಡ್ ಆಡ್ತಾನೋ ಡಿಫೆನ್ಸ್ ಆಡ್ತಾನ.
ಮಾತ್ ಕಳಿಸಿರಪ್ಪ ಶಶಾಂಕ್.
ಶಶಾನ ಕಳಿಸಿರು.
ಶಶಾಂಕ್ ಅದು ಕರ್ಸಬೇಕಲ್ಲ ಈಗ ನಮ್ಮನು.
ಶಶಾನ ಆಡಿಸ್ರು ಸುಮ್ಮನೆ ರಚನೆ ಮಾಡ್ಬೇಡ್ರಿ.
ಮ್ಯಾಚ್ ಇಚ್ಚೈತೆ.
And of course, 12, it's do or die, do or die, do or die. Rohan, Rohan, Bharata! And of course, finally point. ಅಂತಿಮ ಕ್ಷಣದಲ್ಲಿ ಹೋರಾಟವಿದೆ. Do ಆರ್ಡರ್ನಲ್ಲಿ ಅಂಕದ ಜೊತೆಗೆ ಮರಳುವಾಗ 13-12ರಲ್ಲಿ 13-12. ತೀರಾ ಬಾರಾಪುರ ಮ್ಯಾಚ್ ಬಿ. ಒಂದೇ ಒಂದು ಅಂಕದ ಅಂತರ. ಪ್ರತಿ ಪ್ರೇಕ್ಷಕರನ್ನು ಕೂಡ ಅಂಕಣದ ಒಳಭಾಗಕ್ಕೆ ಸೂಕ್ಷ್ಮ ಕಣ್ಣುಗಳನ್ನು ಸೆಳೆತದಂತೆ ಸೆಳೆಯಬಲ್ಲಂತ ಪಂದ್ಯ. ಯಾರು ಗೆಲುವಿನ ನಗೆಯನ್ನು ಬಯಸರ? ರೈಟ್ ಕಾರ್ನರ್ ಇಂದ ಬಂದು ಆಕ್ರಮಣದಲ್ಲಿ ಅಂತಿಮ ಆಟಗಾರರನ್ನು ಹೊರಗಟ್ಟುವ ಮೂಲಕ ಪಂದ್ಯದಲ್ಲಿ ಹಿಡಿತದ ಕಡೆಗೆ ಅಲ್ಪ ಮುನ್ನಡೆಯಲ್ಲಿ ಪಂದ್ಯ 17-12, 17-12 in favor of Baramati Sports Academy, Maharashtra. Karnataka Maharashtra ತಂಡಗಳ ಕದನ ಕಾಣುತ್ತದೆ. ರಥನ ಆಕ್ರಮಣವಿದೆ. ರತನ ಪೂರ್ಣ ಪ್ರಮಾಣದ ಡಿಫೆನ್ಸ್ನಲ್ಲಿ ತಂಡಕ್ಕೆ ಆಸರೆಯಾಗಬಲ್ಲ ಆಟಗಾರ ತನ್ನ ಪರಿಪೂರ್ಣವಾದ ಜವಾಬ್ದಾರಿಯ ಅನುಭವಗಳ ಜೊತೆಗೆ 17-13, 17-13. ವೀರೇಂದ್ರ ಮಳ್ಳಿ ಹೈ ವೋಲ್ಟೇಜ್ ಪಂದ್ಯದ ರೋಚಕತೆಗಳನ್ನು ಸ್ಪಷ್ಟ ನಿರೀಕ್ಷೆಯಲ್ಲಿ ಉಳಿಸಿಕೊಳ್ಳಬಲ್ಲ. 2 points and of course multiple point. 19-13, 19-13ರಲ್ಲಿ ಪಂದ್ಯವಿದೆ. ಪ್ರತಿ ಹಂತಗಳಲ್ಲಿ ಅವಕಾಶದ ಚಿತ್ರಣ ಬದಲಿಸಿಕೊಳ್ಳಬಲ್ಲ ಹೆಜ್ಜೆ. 19-13 ರತನಿಗೆ ಮುಂದುವರಿತಾದ 6 ಅಂಕಗಳ ಅಂತರ. ಬಂಧನ 20-13, 20-13ರಲ್ಲಿ ಮೆಲ್ಲ ಮೆಲ್ಲನೆ ಅಂಡ್ ಆಫ್ ಕೋರ್ಸ್ ಆಫ್ ಟೈಮ್. ಮಧ್ಯಂತರದ ವಿರಾಮ 20-13ರಲ್ಲಿ.
ನಾನ ಈಗ ಇನ್ಕ ಗಾಡಿ
20-13ರಲ್ಲಿ ಮತ್ತೆ ಪಂದ್ಯದ ಆರಂಭವಾಗಿದೆ. 7 ಅಂಕಗಳ ಅಂತರದ ಜೊತೆಗೆ ಮುನ್ನಡೆಯಲ್ಲಿ ಮಹಾರಾಷ್ಟ್ರ ತಂಡದ ಆಟಗಾರಗಳಿದ್ದಾರೆ. ಬದಲಾವಣೆಯ ಪರ್ವದ ಮೂಲಕವಾಗಿ ಪದನ ಮಹಾರಾಷ್ಟ್ರ ರಣಾಂಗಣದಲ್ಲಿ ಆರ್ಭಟವನ್ನು ಮುಂದುವರಿಸಿಕೊಳ್ಳುತ್ತಾರೆ. 21-13ರಲ್ಲಿ ಕದನ. ವೀರೇಂದ್ರ ಮಳ್ಳಿ 21-13, 21-13ರಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ.
ಶಶ ಯಾರು ಕೆಲಸ ಮಾಡ್ದ
ಎದೆ ಬಡಿತ ಹೆಚ್ಚಿಸಬಲ್ಲ ಹೋರಾಟಗಳಿಗೆ ಸಾಕ್ಷಿಯಾಗಿದ್ದಂತ ಪಂದ್ಯ ಮೊದಲ ಅವಧಿಯಲ್ಲಿ. ಆ ಬಳಿಕ ಅಲ್ಪ ಮುನ್ನಡೆಯೊಂದಿಗೆ ಈಗ ಸ್ಪರ್ಧೆಯ ಕಣದಲ್ಲಿ ಹೋರಾಟವನ್ನು ನಾವುಗಳು ಕಾಣ್ತಾ ಇದ್ದೇವೆ.
ಅವ ಆಡ ರೈಡರ್ ರೈಡರ್ ಯಾರದಾರ ಅಲ್ಲಿ ಒಳಗ.
ತಿರುವುಗಳನ್ನು ಪಡೆಕೊಳ್ಳಬಲ್ಲಂತ ಸೂಕ್ಷ್ಮತೆಗಳ ಮೂಲಕವಾಗಿ ಸ್ಪರ್ಧೆಯ ಕಾತರತೆಗಳಲ್ಲಿ ಹೋರಾಟವಿದೆ.
ಡೋಸ್ ಅದು ಡೋಸ್ ಗಿರಾಕಿ ಅದ.
ಪ್ರತಿದಾಳಿಯಲ್ಲಿರುವಂತಹ ಆಟದ ಅವಧಿಯಲ್ಲಿ ಕಬಡ್ಡಿಯ ಶ್ರೇಷ್ಠವಾದ ಆಯೋಜನೆಯ ಮೂಲಕವಾಗಿ ಗತಕಾಲದ ಇತಿಹಾಸವಿರುವಂತಹ ಕಬಡ್ಡಿಯ ಅನೇಕ ವರ್ಷಗಳ ಹಿಂದಿನ ಮಲ್ಲಂಕಣದಿಂದ ಇದೀಗ ಮಾರ್ಬದಲಿಸಿ ನಾಟಂಕಣದಲ್ಲಿ ರಂಗೇರಿಸಿಕೊಂಡು ನವವಧುವಿನಂತೆ ಸಿಂಗರಿಸಿಕೊಂಡ ಕಬಡ್ಡಿಯ ಆರ್ಭಟ ಐನಾಪುರದ ಕಬಡ್ಡಿಯ ವೈಭವದಲ್ಲಿ ಅತಿರಥ ಮಹಾರಥ ತಂಡಗಳ ಮಹಾರಾಷ್ಟ್ರ, ಹರಿಯಾಣ, ಗುಜರಾತ್, ಹಿಮಾಚಲ ಪ್ರದೇಶ ಮುಂತಾದ ಭಿನ್ನ ಭಿನ್ನ ಭಾಗಗಳಿಂದ ಬಂದಿರುವಂತಹ ತಂಡಗಳು ಐನಾಪುರದಲ್ಲಿ ಕಬಡ್ಡಿಯ ಆಟ. ವೀರೇಂದ್ರ ಪರಿಶುದ್ಧ ಲಾಭವನ್ನು ಗಳಿಸಿಕೊಳ್ಳುವ ಇರಾದೆ. 20 22 32 22. 22-13 पर मैच में क्या हो सकता है? ये है do or die. बिना पॉइंट के साथ वापस बैठना तो बाहर बैठना है। और बिल्कुल टाइटल मिडल के सामने आकर रोकने की कोशिश कामयाब हो चुकी है।
Hello, last and final call for SSB Rajasthan versus Aniket Patil Baramati. SSB Rajasthan, ये आपका आखिरी पुकार है, अब जल्द से जल्द मैदान पे आइए. On court number 1 Aniket Patil Baramati, आपल्याला तिसरा पुकार आहे, आपण क्रीडा नंबर 1 वर यायचं आहे. Aniket Patil Baramati versus SSB Rajasthan on court number 1. This is the last and final call for you.
26 13 बा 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 ಬಂಧನ. ಪ್ರಮುಖ ಆಟಗಾರರುಗಳು ತಡವರಿಸಿಕೊಳ್ತಾ ಇದ್ದಾರೆ. 27-13ರಲ್ಲಿ ಅಂತರ 14ಕ್ಕೇರಿದೆ.
ಆಡಂತ ಎಲ್ಲಿ ಡಮ್ಮಿ ದರ್ದ್ ಮಾಡಿನ ಅವ್ರು.
ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿ ಮುನ್ನಡೆಯನ್ನ ವಿಸ್ತರಿಸಿಕೊಳ್ಳುವ ಅವಧಿಯಲ್ಲಿ. ಪಾಯಿಂಟ್ ಸರಿ ಇದೆ ಸರ್? 27-14, ಓಕೆ. 27-14, ಅಂತರ 13ರಲ್ಲಿ ಮುನ್ನಡೆಯನ್ನು ವಿಸ್ತರಿಸಿಕೊಂಡಿರುವಂತಹ ಬಾರಾಮತಿ ಸ್ಪೋರ್ಟ್ಸ್ ಅಕಾಡೆಮಿ ಕಳೆದೆರಡು ಸ್ಪರ್ಧೆಗಳಲ್ಲಿ ಬಹಳಷ್ಟು ನಿರಾಸೆಯನ್ನು ಮೂಡಿಸಿದಂತ ಪಂದ್ಯಗಳು ಮತ್ತೆ ರೋಚಕ ಘಟ್ಟಕ್ಕೆ ತಲುಪಿರುವಂತಹ ಹೋರಾಟವಾಗಲಿದೆ ಈ ಪಂದ್ಯ. ರಥನ ಬಂಧನ ಎಂತೆಂತ ಆಕ್ರಮಣಗಳು ಮಿಡ್ಲೈನ್ನ ಸಮೀಪದಲ್ಲಿಯೇ ಇಂಚುಗಳ ಅಂತರದಲ್ಲಿತ್ತು. ದಾಳಿಯಲ್ಲಿ ಒಂದಷ್ಟು ಸಮರ್ಥತೆಯ ಪ್ರಭಾವತೆಯ ಕಡಿಮೆ. 28-14ರಲ್ಲಿ ಅಂತರ 14, 28-14 in favour of Maharashtra. ಯಾವ ಹಂತಕ್ಕೆ ತಲುಪಲಿದೆ? ಮರಳಿ ಬರಬಹುದೇ ಆಟದಲ್ಲಿ? ಕಬಡ್ಡಿಯಲ್ಲಿ ಎಲ್ಲವೂ ಸಾಧ್ಯವಿದೆ. ಅಂತಿಮ ಕ್ಷಣಗಳಲ್ಲಿ ಕೂಡ ಬಹಳಷ್ಟು ಅಂತರದ ಅಂಕಗಳಿಕೆಯನ್ನ ಏಕಮುಖವಾಗಿಸಿ ಪಂದ್ಯ ಗೆದ್ದ ಅನೇಕ ತಂಡಗಳ ಉದಾಹರಣೆಗಳಿದೆ. ಇದು ಸ್ಥಳೀಯ ಹುಡುಗರು, ಹಾಗಾಗಿ ಪಂದ್ಯ ಮತ್ತೆ ರೋಚಕತೆಗೆ ತರಬಲ್ಲ ಸಾಮರ್ಥ್ಯವಂತೂ ಖಂಡಿತ ಇದ್ದೇ ಇರುತ್ತೆ. 28-14ರಲ್ಲಿ Veerendra 28-14ರಲ್ಲಿ ಸ್ಪರ್ಧೆ. ಮುನ್ನಡೆಯ ತಂತ್ರವನ್ನ ಹೆಣೆದುಕೊಳ್ಳಬಲ್ಲ ವಿಶ್ವಾಸದಲ್ಲಿ ಡಿಫೆಂಡರ್ಗಳ ಕೈ ಚಳಕ ಮುಂದುವರಿಯ. ಬಾಗಲಕೋಟೆ ಸೋಮ, ಟಕ್ಕಿಯ ಸೋಮನ ಕಮಾಲಲ್ಲಿ ಟ್ಯಾಕಲ್ ಅಲ್ಲಿ ರೈಟ್ ಕಾರ್ನರ್ ನಿಂದ ಆಕ್ರಮಣ ಬಂತು. ಮರಳುತ್ತಾರೆ 28-15ರಲ್ಲಿ. ಮೆಲ್ಲ ಮೆಲ್ಲನೆ ಒಂದೊಂದೇ ಅಂಕಗಳನ್ನ ಪಡೆದುಕೊಳ್ಳುವ ಮೂಲಕ ಪಂದ್ಯದಲ್ಲಿ ಮರಳಬಹುದೇ? ಯಾವ ಹಂತಕ್ಕೆ ತಲುಪಬಹುದು ಈ ಪಂದ್ಯದ ನಿರೀಕ್ಷೆಗಳು? ಒತ್ತಡದಲ್ಲಿ ಎರಡೂ ತಂಡಗಳಿದೆ. ಗೆಲ್ಲಬೇಕು, ಗೆಲುವಂತೂ ಬೇಕೇ ಬೇಕು. ಪ್ರತಿದಾಳಿಯ ಸಮರ್ಪಕವಾದ ಹೆಜ್ಜೆಗಳ ಮೂಲಕವಾಗಿ.
ಹಲೋ, ಇವತ್ತು ಸನ್ಮಾನ್ಯ ಶ್ರೀ ಲಕ್ಷ್ಮಣಣ್ಣ ಸವದಿಯವರ ಹುಟ್ಟುಹಬ್ಬದ ನಿಮಿತ್ತವಾಗಿ ರಾಷ್ಟ್ರಮಟ್ಟದ ಎ ಕಬಡ್ಡಿ ಈ ಪಂದ್ಯಾವಳಿಯನ್ನು ತಾವೇನು ಅತ್ಯಂತ ಖುಷಿ ಪಡ್ತಾ ಇದ್ದೀರಿ. ಈ ಒಟ್ಟಾರೆ ಈ ಪಂದ್ಯಾವಳಿಯ ಆಯೋಜನೆಗೆ ಸಾಕಷ್ಟು ಈ ಹಿಂದೆ ತೆರೆ ಹಿಂದೆ ಸಾಕಷ್ಟು ಜನರ ಶ್ರಮ ಇದೆ ಅಂತ ಯಾವತ್ತು ಜನರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳುವುದು ನಮ್ಮ ಕರ್ತವ್ಯ ಅಂತ ಭಾವಿಸಿ, ಈ ನಿನ್ನೆ ಚಿದೋನ ಹೇಳಿದಾಗ ಸುಮಾರು ಇಂಥ ಈ ಮಟ್ಟದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಬೇಕಾದ್ರೆ ಸುಮಾರು ಒಂದು 3 ತಿಂಗಳ ಟೈಮ್ ಹಿಡಿತೈತಿ. ಅಂತದ್ರೊಳಗೆ ಕೇವಲ 15 ದಿನದೊಳಗೆ ಈ ರೀತಿ ಭರ್ಜರಿ ಒಂದು ವ್ಯವಸ್ಥೆಯನ್ನ ಮಾಡಿದಾರೆ. ನಾನು ಮೊದಲಿಗೆ ಲಕ್ಷ್ಮಣನ ಸೌದಿ ಹಾಗೂ ಅವರ ಸುಪುತ್ರರಾದಂತಹ ಶ್ರೀ ಚಿದೋನ್ನ ಸೌದಿ ಅವರಿಗೆ ನಾನು ಎಲ್ಲ ಗ್ರಾಮಸ್ಥರ ಪರವಾಗಿ ಹಾರ್ದಿಕ ಅವರಿಗೆ, ಅವ್ರ ತಂದೆಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ, ಈ ಕಾರ್ಯಕ್ರಮನ ಇಷ್ಟು ಅಚ್ಚುಕಟ್ಟಾಗಿ ಅವರು ಇದಕ್ಕೆ ಸಹಕಾರಿಯನ್ನು ಕೊಟ್ಟಿದ್ದಾರೆ, ಅವರಿಗೆ ನಾವು ಧನ್ಯವಾದಗಳನ್ನು ಗ್ರಾಮಸ್ಥರ ಪರವಾಗಿ ಸಲ್ಲಿಸಿ, ಮೊದಲಿಗೆ ಈ ಕಾರ್ಯಕ್ರಮ ಆಯೋಜನೆಗೆ ಸಹಕರಿಸಿದಂತ ಶ್ರೀ ಗುಂಡೋಣ್ಣ ಕೌಟ್ಗೊಪ್, ಶ್ರೀ ಅಪ್ಪಸಾಬ್ ಅಪ್ರಾಜ್, ಮಾಮಾ ಸಾಬ್ ಲೋಂಡೆ ಹಾಗೂ ಅಶೋಕ್ ಅಪ್ರಾಜ್ ಇವರು ವೇದಿಕೆ ಮೇಲೆ ಆಗಮಿಸಲು ನಾನು ವಿನಂತಿಸಿಕೊಳ್ತೇನೆ. ಶ್ರೀ ಗುಂಡೋಣ್ಣ ಕೌಟ್ಗೊಪ್, ಅಪ್ಪಸಾಬ್ ಅಪ್ರಾಜ್, ಮಾಮಾ ಸಾಬ್ ಲೋಂಡೆ ಹಾಗೂ ಅಶೋಕ್ ಅಪ್ರಾಜ್ ಇವರು ವೇದಿಕೆಗೆ ಆಗಮಿಸಲು ನಾನು ವಿನಂತಿಸಿಕೊಳ್ತೇನೆ. ಅವರಿಗೆ ಮೊದಲು ಜೋರಾಗಿ ಎಲ್ಲರೂ ಚಪ್ಪಾಳೆ ತಟ್ಟಿ ಅವರ ಶ್ರಮಕ್ಕೆ ತಾವು.
ಕವರ್ದವ ಹೆಂಗ್ ಬರ್ತಾನ ನೋಡು. ಏ ಹಾಕತ್ತಾಳ.
ಅದೇ ರೀತಿ ಪ್ರಕಾಶ್ ಚಿಂಗಿ ಅವರು ಸಹಿತ ಇಲ್ಲಿ ಆಗಮಿಸಬೇಕು. ಸತತವಾಗಿ 8 ದಿನದಿಂದ ನಿದ್ದಿಲ್ಲದೆ ಈ ಕಾರ್ಯಕ್ರಮಕ್ಕೆ
Third raid.
ಮತ್ತೆ
ಅಶೋಕ್ ಅಪ್ರಾಜ್, ಅಶೋಕ್ ಅಪ್ರಾಜ್.
ಒಂದ್ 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 ಪ್ರೈಸ್ ಹಾದ್ರಿ ನೀವ್ರ, ಒಂದ್ ಪ್ರೈಸ್ ಹೋತಾರ.
ಅದೇ ರೀತಿ ಈ ಕಾರ್ಯಕ್ರಮದ ಆಯೋಜನೆಗೆ ಶ್ರೀ ಭರತೇಶ್ ಪಾಟೀಲ್ ತಾಂಡ್, ಪ್ರಫುಲ್ಲಣ್ಣ ಕಾರ್ಸಿ, ಅಪ್ಪಸಾಬ್ ಬಸ್ವಾಡ್, ರಾಜು ನಾಯಕ್ ಇವರು ಸಹಿತ ವೇದಿಕೆಗೆ.
Patil Baramati आपला विरुद्ध संघ SSB Rajasthan मैदानावर हजर झाला आहे.
ಹನುಮಂತ್ ಪೂಜಾರಿ, ಭೀಮಾ ಪೂಜಾರಿ,
आपण ताबडतोब मैदान द्यायचं आहे. अनिकेत पाटील बारामती संघ,
ಪ್ರಕಾಶ್ ಗಾಣಿಗೇರ್.
मिस्टर नागेश, अनिकेत पाटील बारामती संघ, गणेश चला संघ मैदान में लिया.
Last 5 minutes to the
अनिकेत पाटील, अनिकेत पाटील बारामती कायम लेट कमर. अनिकेत पाटील बारामती संघ मैदानात चला. आपला विरुद्ध संघ राजस्थान मैदानामध्ये हजर आहे. चला लवकर.
ಸದಾ ದೊಡ್ಡಮನಿ,
ಮಲ್ಲು ಗಾಣಿಯರ್, ಪ್ರಕಾಶ್ ಗಾಣಿಯರ್, ಸದಾ ದೊಡಮನಿ, ಮಲ್ಲು ಗಾಣಿಯರ್, ಪ್ರಕಾಶ್ ಗಾಣಿಯರ್, ಸಿದ್ದರಾಯ ಗಾಡಿ ವಡ್ಡರ್,
चला अनिकेत पाटील बारामती संघ मैदान चला.
ಸುಮಿತ್ ಕುಸ್ನಾಳೆ,
Last 4 minutes double time, ಕೊನೆ 4 ನಿಮಿಷಗಳ ಅವಧಿ.
ಮಲ್ಲು ಗಾಣಿಯರ್ ಹಳಿಗ ಮಲ್ಲು,
Third raid.
ಅನಿಕೇತ್ ಪಾಟೀಲ್ ಬಾರಾಮತಿ ಸಂಘ ಮೈದಾನ ಚला.
ಸುಮಿತ್ ಕುಸ್ನಾಳೆ, ಪ್ರಮೋದ್ ಲಿಂಬಿಕಾಯಿ, ಅಪ್ಪು, ಕುಮಾರ್ ಜೈಕರ್, ಕುಮಾರ.
ಎಲ್ಲಿಲ್ಲ ಜಯ ಮೇಲೆ ಹೋಗಿ ಪೂಜೆ.